ಪ್ರತ ಇದು ದ್ವಾದಶನಾಮ ಪೂಜೆ. ಇದೊಂದು ಉಪಚಾರಕ್ಕೋಸ್ಕರ ಹೇಳುದು ನಾನು. ಬಂದಾಗಿದೆ, ಕೂತಾಗಿದೆ, ದೇವರಿಗೊಂದು ಏನು ಕೊಡಲಿಕ್ಕೆ ಹೇಳಿದರೆ ಅರ್ಘ್ಯ, ಪಾದ್ಯ, ಕೈ ತೊಳಿಲಿಕ್ಕೆ ಕಾಲು ತೊಳಿಲಿಕ್ಕೆ ನೀರು, ಮತ್ತು ಆಚಮನ ಮಡಿ ಮಾಡಲಿಕ್ಕೆ, ಮತ್ತು ಏನಾದರೂ ಕುಡಿಲಿಕ್ಕೆ ಮಧುಪರ್ಕ, ಕುಡಿದದಕ್ಕೆ ಪುನಃ ಶುದ್ಧಿ ಮಾಡಲಿಕ್ಕೆ ಪುನರಾಚಮನ, ಮತ್ತು ವೈಭವದ ಸ್ನಾನ. ಏನು ಬೇಕಾದ್ರೆ ಮಾಡಿಸಿ ನೀವು, ಪಂಚಾಮೃತ ಮಾಡಿ, ಉಷ್ಣೋದಕ ಮಾಡಿ, ಶುದ್ಧೋದಕ ಮಾಡಿ, ಏನು ಬೇಕಾದ್ರೆ ಸ್ನಾನ ಆಗಿ. ಸ್ನಾನ ಆದ ನಂತರ ಬಟ್ಟೆ ಕೊಡಲಿಕ್ಕೆ ವಸ್ತ್ರ, ಆ ನಂತರ ವಿಭೂಷಣ ಅಲಂಕಾರ ಮಾಡಲಿಕ್ಕೆ ಉಪವೀತ, ಆ ನಂತರ ಆಸನ ಕೂತ್ಕೊಳ್ಳಿಸುವುದು. ಆಯಿತು, ಅಲ್ಲಿ ಮುಗೀತು. ಚಂದ ಮಾಡಿ ಬಂದವರನ್ನು ಕುಳ್ಳಿರಿಸುವ ವಿಧಾನ ಅಂದರೆ ಅರ್ಘ್ಯ, ಪಾದ್ಯ, ಆಚಮನ, ಮಧುಪರ್ಕ, ಪುನರಾಚಮನ, ಸ್ನಾನ, ವಸ್ತ್ರ ವಸ್ತ್ರ ವಿಭೂಷಣ, ಉಪವೀತ, ಆಸನ. ಕೂತ ನಂತರ ಗಂಧ, ಪುಷ್ಪ, ಅವನಿಗೆ ಮೈಗೆ ತಿಕ್ಕಲಿಕ್ಕೆ ಗಂಧ, ಪರಿಮಳಕ್ಕೆ, ಅವನಿಗೆ ಅಲಂಕಾರಕ್ಕೆ ಪುಷ್ಪ ತಲೆ ಮೇಲೆ ಇಡಲಿಕ್ಕೆ. ಅಲ್ಲಿ ಮುಗೀತು, ಉಪಚಾರಗಳು ಮುಗೀತು. ಮತ್ತೆ ಮತ್ತೆ ಕೈ ಮುಗಿಯುವುದಷ್ಟೇ. ಯಾಕೆ ಬಂದದ್ದು ಅವತ್ತು ಅವನ ಅಲ್ಲಿಗೆ ಆಯ್ತು ಅಷ್ಟೇ. ಮತ್ತೆ ಬೇಕಾದರೆ ಏನಾದರೂ ಇದ್ದರೆ ಊಟ ಉಪಚಾರ ಇಲ್ಲ ಇದ್ದರೆ ಮತ್ತೆ ಧೂಪ, ದೀಪ, ನೈವೇದ್ಯ ಎಲ್ಲ, ಮತ್ತೆ ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಉತ್ತರಗಳು. ವಾಸ್ತವವಾಗಿ ಬಂದವನಿಗೆ ಪಂಚೋಪಚಾರದಲ್ಲಿ ಇಲ್ಲಿ ಉಪಯೋಗಕ್ಕೆ ಬಂತು. ಹೀಗೆ ದ್ವಾದಶ ನಾಮಗಳು ಹನ್ನೆರಡು ಇದಕ್ಕೆ ಉಪಯೋಗ ಆಗ್ತದೆ. ಪ್ರಥಮಂತು ಮಹಾದೇವಂ, ದ್ವಿತೀಯಂತು ಮಹೇಶ್ವರಂ, ತೃತೀಯಂ ಶಂಕರಂ ಪ್ರೋಕ್ತಂ ಶಂಕರ ಪ್ರೋಕ್ತಂ, ಚತುರ್ಥಂ ವೃಷಭಧ್ವಜಂ, ಪಂಚಮಂ ಕೃತ್ತಿವಾಸಂಚ. ಕೃತ್ತಿ ಅಂದರೆ ಆನೆ, ಆನೆಯ ಬಟ್ಟೆ ಅಂದರೆ ಚರ್ಮ ಹೊತ್ತವ ಅಂತ ಅರ್ಥ. ಷಷ್ಠಂ ಕಾಮಾಂಗನಾಶನಂ, ಕಾಮ ಅಂದರೆ ಮನ್ಮಥ, ಅವನನ್ನು ಅಂಗ ಅಂದರೆ ಅವನ ದೇಹ ಸುಟ್ಟವ, ಅವನನ್ನು ಸುಡ್ಲಿಕ್ಕೆ ಬರುವುದಿಲ್ಲ, ಅವನ ದೇಹವನ್ನು ಸುಟ್ಟಿದ್ದಾನೆ ಅಂತ ಸ್ಪಷ್ಟ ಅರ್ಥ ಇದೆ. ಸಪ್ತಮಂ ದೇವದೇವೇಶಂ ಶ್ರೀಕಂಠಂಚ ಅಷ್ಟಮಂ ತಥಾ ನವಮಂತು ಹರಂ ದೇವಂ ದಶಮಂ ಪಾರ್ವತೀಪತಿಂ ರುದ್ರಂ ಏಕಾದಶಂ ಪ್ರೋಕ್ತಂ ದ್ವಾದಶಂ ಶಿವಮುಚ್ಯತೆ. ಹನ್ನೆರಡು ನಾಮಗಳಿಂದ ಮಹಾದೇವಾಯ ನಮಃ, ಮಹೇಶ್ವರಾಯ ನಮಃ ಅಂತೇಳಿ ಒಂದೊಂದೇ ಉಪಚಾರ ಸಮರ್ಪಣೆ ಮಾಡಲಿಕ್ಕೂ ಆಗುತ್ತೆ, ನಮಸ್ಕಾರ ಮಾಡಲಿಕ್ಕೂ ಆಗುತ್ತೆ. ಏನು ಮಾಡದಿದ್ರೂ ನಮಸ್ಕಾರ ಮಾಡಲಿಕ್ಕೂ ಬರ್ತದೆ. ಎಲ್ಲಿ ಬೇಕಾದರೂ ಶಿವದೇವಾಲಯಕ್ಕೆ ಹೋಗಿಕೊಂಡು ಮಹಾದೇವಾಯ ನಮಃ, ಮಹೇಶ್ವರಾಯ ನಮಃ ಅಂತೇಳಿ ಹನ್ನೆರಡು ನಮಸ್ಕಾರ, ಹನ್ನೆರಡು ಪ್ರದಕ್ಷಿಣೆ ಅಥವಾ ಕೈ ಮುಗಿದು ನಿಂತಲ್ಲೇ ನಮಸ್ಕಾರ ಕೈ ಮುಗಿದು ಹೇಳುವುದೆಲ್ಲ ಮಾಡಲಿಕ್ಕೆ ಬರ್ತದೆ. ದ್ವಾದಶ ನಾಮವನ್ನು ಯಾವತ್ತೂ ಉಪಯೋಗಿಸಿಕೊಳ್ಳಲಿಕ್ಕೆ ಬರ್ತದೆ. ಎಷ್ಟೋ ಜನರದ್ದೆಲ್ಲ ದ್ವಾದಶ ನಾಮ ಉಂಟು, ಹನುಮದ್ ದ್ವಾದಶ ಉಂಟು, ಭೀಮ ದ್ವಾದಶ ನಾಮ ಉಂಟು. ಹಾಗೆ ಹೇಳಿಕೊಂಡಾಗ ಇವನದ್ದು ನಾನು ಗ್ರಹ ಸಮೀಕ್ಷೆಯಲ್ಲಿ ಎಲ್ಲ ಗ್ರಹಗಳದ್ದು ದ್ವಾದಶ ನಾಮ ಕೊಟ್ಟಿದ್ದೇನೆ. ಹಾಗೆ ಇಲ್ಲಿ ಶಿವನದ್ದು ಒಂದು ದ್ವಾದಶ ನಾಮ ಕಲೆಕ್ಟ್ ಮಾಡಿ ಕೊಟ್ಟಿದ್ದೇನೆ. ನೆಕ್ಸ್ಟ್ ಅಂಗಪೂಜೆ.